ಬೆಂಕಿಯ ಮೇಲೆ ನಡೆದಾಡಿದ ಅಜ್ಮೀರ್ ಖ್ವಾಜ, ಇದನ್ನು ಕಂಡು ಇಸ್ಲಾಮಿಗೆ ಮತಾಂತರಗೊಂಡ ಜನರು. ಪ್ರೀತಿಯ ವೀಕ್ಷಕರೇ, ಇಂದು ನಾನು ಮಹಾನರಾದ ಅಜ್ಮೀರ್ ಖ್ವಾಜಾರವರ ಕುರಿತು ಒಂದು ಸಣ್ಣ ಚರಿತ್ರೆ ಹೇಳುತ್ತೇನೆ. ಇವತ್ತಿನ ನಮ್ಮ ವಿಷಯ ಅಜ್ಮೀರ್ ಖ್ವಾಜಾರವರು ತೋರಿಸಿದ ಪವಾಡ, ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡ ಜನರು. Welcome back to Mangalore voice Kannada YouTube channel. ಒಂದು ದಿನ ಮಹಾನರಾದ ಅಜ್ಮೀರ್ ಖ್ವಾಜಾ ಮೊಹಿನುದ್ದೀನ್ ಜಿಸ್ತಿರವರು ಇರಾಕ್ ದೇಶದ ಒಂದು ಪ್ರದೇಶದಲ್ಲಿ ಯಾತ್ರೆ ಹೋಗುತ್ತಿದ್ದರು. ದಾರಿ ಮಧ್ಯೆ ಒಂದು ಊರಿಗೆ ತಲುಪಿದಾಗ ಒಂದು ಮರದ ಅಡಿಯಲ್ಲಿ ವಿಶ್ರಾಂತಿ ಪಡೆಯಲು ಬೇಕಾಗಿ ಅಲ್ಲಿ ಕೂತರು. ಆ ಜಾಗದ ಸ್ವಲ್ಪ ದೂರದಿಂದ ಬೆಂಕಿ ಹೊತ್ತಿ ಉರಿಯುವುದು ಕಾಣಿಸಿತು. ಅಲ್ಲಿ ವಿಷಯ ಏನು ಅಂದರೆ, ಆ ಬೆಂಕಿ ಹೊತ್ತಿಸಿದ್ದು ಬೆಂಕಿಯನ್ನು ಆರಾಧನೆ ಮಾಡುವ ಜನರಾಗಿದ್ದರು, ಅಂದರೆ ಅಗ್ನಿ ಆರಾಧಕರು. ಇಸ್ಲಾಂ ಧರ್ಮದಲ್ಲಿ ಬೆಂಕಿಗೆ ಪೂಜೆ ಮಾಡುವುದು, ಅಗ್ನಿ ಆರಾಧನೆ ಮಾಡುವುದು ನಿಷಿದ್ಧವಾಗಿದೆ. ಇಸ್ಲಾಂ ಧರ್ಮದಲ್ಲಿ ಮೂರ್ತಿಗಳನ್ನು ಆರಾಧಿಸುವುದು ಕೂಡ ನಿಷಿದ್ಧವಾಗಿದೆ. ಇಸ್ಲಾಂ ಧರ್ಮದಲ್ಲಿ ಮನುಷ್ಯನನ್ನು ಆರಾಧಿಸುವುದು ಕೂಡ ನಿಷಿದ್ಧವಾಗಿದೆ. ಇದೆಲ್ಲವೂ ಮುಸ್ಲಿಮರಿಗೆ ಹರಾಮ್, ನಿಷಿದ್ಧವಾಗಿದೆ. ಮುಸ್ಲಿಮರು ಆರಾಧನೆ ಮಾಡುವುದು ಅಲ್ಲಾಹನನ್ನು ಮಾತ್ರ. ಲಾ ಇಲಾಹ ಇಲ್ಲಲ್ಲಾಹ್, ಅಲ್ಲಾಹನಲ್ಲದೆ ಅನ್ಯ ಆರಾಧ್ಯನಿಲ್ಲ. ಸ್ವಲ್ಪ ದೂರದಲ್ಲಿ ಬೆಂಕಿಯನ್ನು ಕಂಡಾಗ ಮಹಾನರಾದ ಅಜ್ಮೀರ್ ಖ್ವಾಜಾರವರು ತನ್ನ ಒಬ್ಬ ಶಿಷ್ಯನಲ್ಲಿ ಹೇಳಿದರು, ನೀನು ಹೋಗಿ ಸ್ವಲ್ಪ ಬೆಂಕಿ ತೆಗೆದುಕೊಂಡು ಬಾ, ಬೆಂಕಿ ನಮಗೆ ಉಪಯೋಗಕ್ಕೆ ಬರಬಹುದು, ಸೌದೆ ಒಲೆಗೆ ಹಾಕಿ ಹೊತ್ತಿಸಬಹುದು. ಹಾಗೆ ಆ ಶಿಷ್ಯ ಸ್ವಲ್ಪ ಬೆಂಕಿ ತರಲು ಅತ್ತ ಕಡೆ ಹೋದರು. ಅಲ್ಲಿ ಹೋಗಿ ಅಗ್ನಿ ಆರಾಧಕರೊಂದಿಗೆ ಸ್ವಲ್ಪ ಬೆಂಕಿ ಕೇಳಿದಾಗ ಬೆಂಕಿ ಆರಾಧಕರಿಗೆ ಕೋಪದಿಂದ ಪಿತ್ತ ನೆತ್ತಿಗೇರಿತು. ಅವರು ಆ ಶಿಷ್ಯನನ್ನು ಹೆದರಿಸಿ ಗದರಿಸಿದರು. ಆಗ ಆ ಶಿಷ್ಯ ಬೆಂಕಿ ಬೇಡ ಎಂದು ತಿರುಗಿ ಅಜ್ಮೀರ್ ಖ್ವಾಜರವರ ಬಳಿ ಬಂದರು. ಅಲ್ಲಿ ನಡೆದ ಘಟನೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಹೇಳಿದರು. ಆಗ ಮಹಾನರಾದ ಶೇಖ್ ಅಜ್ಮೀರ್ ಖ್ವಾಜಾ ಹೇಳಿದರು, ಹಾಗಾದರೆ ನಾನೇ ಹೋಗುತ್ತೇನೆ. ಅಜ್ಮೀರ್ ಖ್ವಾಜಾರವರು ನೇರವಾಗಿ ಅಗ್ನಿ ಆರಾಧಕರ ಬಳಿ ಹೋಗಿ ಅಗ್ನಿ ಆರಾಧಕರೊಂದಿಗೆ ಹೇಳಿದರು, ಜನರೇ, ನಾನೊಂದು ವಿಷಯ ನಿಮ್ಮೊಡನೆ ಹೇಳಲೆ. ಈ ಬೆಂಕಿ ಎಂಬುದು ಅಲ್ಲಾಹನ ಒಂದು ಸೃಷ್ಟಿಯಾಗಿದೆ. ಇದನ್ನು ಸೃಷ್ಟಿ ಮಾಡಿದ ಒಬ್ಬ ಸೃಷ್ಟಿಕರ್ತ ಇದ್ದಾನೆ. ನಾನು ಆ ಸೃಷ್ಟಿಕರ್ತನನ್ನಾಗಿದೆ ಆರಾಧಿಸುವುದು, ಬೆಂಕಿಯನ್ನಲ್ಲ. ಈ ಬೆಂಕಿಗೆ ದೊಡ್ಡ ಸ್ಥಾನ ಇದೆ ಎಂದಾಗಿದೆ ನಿಮ್ಮ ಧೋರಣೆ. ಆ ಬೆಂಕಿಗೆ ಯಾವುದೇ ಸ್ಥಾನ ಇಲ್ಲ ಎಂದು ನಾನು ನಿಮಗೆ ತೋರಿಸಿಕೊಡುತ್ತೇನೆ. ನೀವು ಒಂದು ಬಕೆಟ್ ನೀರು ತನ್ನಿ, ಆ ನೀರನ್ನು ಈ ಬೆಂಕಿಯ ಮೇಲೆ ಸುರಿದರೆ ಬೆಂಕಿಯ ಅಡ್ರೆಸ್ಸೇ ಇಲ್ಲದಾಗುತ್ತೆ. ಮತ್ತೆ ಇದನ್ನು ಪೂಜಿಸಿ ಏನು ಕಾರ್ಯ? ನೀರಿನ ಮುಂದೆ ಪರಾಜಯಗೊಳ್ಳುವುದಾಗಿದೆ ಈ ಬೆಂಕಿ. ನಾನು ಆರಾಧಿಸುವ ಅಲ್ಲಾಹು ಹಾಗೆ ಅಲ್ಲ. ಅವನನ್ನು ಸೋಲಿಸಲು ಯಾರಿಗೂ ಸಾಧ್ಯವಿಲ್ಲ. ಅವನು ಸರ್ವ ಪ್ರಪಂಚವನ್ನು ಸೃಷ್ಟಿ ಮಾಡಿ ಸರ್ವ ಅಧಿಕಾರಗಳು ಇರುವ ರಾಜನಾಗಿದ್ದಾನೆ.
ಎರಡನೆಯದಾಗಿ ನಾನು ನಿಮ್ಮೊಂದಿಗೆ ಹೇಳುತ್ತೇನೆ, ಈ ಬೆಂಕಿಯಿಂದ ನಿಮಗೆ ಒಂದು ಕರುಣೆಯನ್ನು ನಿರೀಕ್ಷಿಸಲು ಸಾಧ್ಯವಿಲ್ಲ. ನೀವು ಆ ಬೆಂಕಿಗೆ ಕಟ್ಟಿಗೆಯನ್ನು ಇಡುವ ಸಮಯ ನಿಮಗೆ ತಿಳಿಯದೆ ನಿಮ್ಮ ಕೈ ಬೆಂಕಿಗೆ ತಾಗಿದರೆ ನಿಮ್ಮ ಕೈಯನ್ನು ಸುಟ್ಟು ಹಾಕುವ ಕ್ರೂರ ಮನಸ್ಥಿತಿ ಇರುವ ವಸ್ತುವಾಗಿದೆ ಬೆಂಕಿ. ನನಗೆ ಕಟ್ಟಿಗೆ ಕೊಡುತ್ತಿರುವ ವ್ಯಕ್ತಿಯಾಗಿದ್ದಾರೆ ಇವರು ಎಂಬ ಚಿಂತೆ ಕೂಡ ಇಲ್ಲದೆ ನಿಮ್ಮ ಕೈಯನ್ನು ಸುಡುವ ವಸ್ತುವಾಗಿದೆ ಬೆಂಕಿ. ಈ ಬೆಂಕಿ ಕ್ರೂರ ಮನಸ್ಥಿತಿ ಇರುವ ವಸ್ತುವಾಗಿದೆ. ನೀರಿನ ಮುಂದೆ ಅಡ್ರೆಸ್ಸೇ ಇಲ್ಲದ ವಸ್ತುವನ್ನು ಆರಾಧನೆ ಮಾಡುವುದಕ್ಕೆ ಅರ್ಥ ಇದೆಯಾ? ಪ್ರಪಂಚವನ್ನು ಸೃಷ್ಟಿ ಮಾಡಿದ ಅಲ್ಲಾಹನನ್ನು ಆರಾಧನೆ ಮಾಡಲು ಬನ್ನಿ. ನೀವು ಹಾಗೆ ಮಾಡದಿದ್ದರೆ ನಾನು ನಿಮ್ಮನ್ನು ಏನೂ ಮಾಡಲಾರೆ. ನಾನು ನನ್ನ ಆಶಯವನ್ನು ಹೇಳಿದ್ದಾಗಿದೆ. ಒಂದು ವಿಷಯವನ್ನು ಹೇಳುತ್ತೇನೆ. ಆರಾಧ್ಯನಾದ ಅಲ್ಲಾಹು ದೊಡ್ಡದಾದ ಬೆಂಕಿಯನ್ನು ಸೃಷ್ಟಿ ಮಾಡಿ ಇಟ್ಟಿದ್ದಾನೆ. ಆ ಬೆಂಕಿ ಮರಣದ ಬಳಿಕ ಸಿಗುವ ಬೆಂಕಿಯಾಗಿದೆ. ಆ ಬೆಂಕಿಗಿರುವ ಹೆಸರು ನರಕ ಎಂದಾಗಿದೆ. ಆ ನರಕದಲ್ಲಿ ಪ್ರಭುವಾದ ಅಲ್ಲಾಹು ನಿಮ್ಮನ್ನು ಶಿಕ್ಷಿಸುವಾಗ ಈ ಪಂಡಿತ ನಮ್ಮ ಊರಿಗೆ ಬಂದು ಇದು ಅವರಿಗೆ ತಿಳಿದು ಕೂಡ ಅವರು ಹೇಳಿಕೊಟ್ಟಿಲ್ಲ ಎಂದು ನನ್ನ ಕುರಿತು ಲೋಕ ಸೃಷ್ಟಿಕರ್ತ ಅಲ್ಲಾಹನ ಮುಂದೆ ನೀವು ಕಂಪ್ಲೇಂಟ್ ಹೇಳಬಾರದು. ನನ್ನ ಬಾಧ್ಯತೆಗಳನ್ನು ನಾನು ನಿರ್ವಹಿಸಿದ್ದೇನೆ. ಈ ರೀತಿಯಾಗಿ ಮಹಾನರಾದ ಅಜ್ಮೀರ್ ಖ್ವಾಜರವರು ಹೇಳಿದಾಗ ಬೆಂಕಿಯನ್ನು ಆರಾಧಿಸುವ ಜನರ ಕೂಟದಿಂದ ಅವರ ನಾಯಕ ಹೇಳುತ್ತಾರೆ, ನೀವು ಹೇಳಿದ್ದನ್ನು ನಾನು ಅಂಗೀಕರಿಸಲಾರೆ. ಕಾರಣ ಅದು ಬೆಂಕಿಯ ಪ್ರಕೃತಿಯಾಗಿದೆ. ನೀರು ಸುರಿದರೆ ಅದು ಕೆಡುತ್ತದೆ ಎಂಬುದು, ಕೈ ತಾಗಿದರೆ ಅದು ಸುಡುತ್ತದೆ ಎಂಬುದು ಬೆಂಕಿಯ ಪ್ರಕೃತಿ ನಿಯಮವಾಗಿದೆ. ಆದರೆ ನೀವು ಆರಾಧನೆ ಮಾಡುವ ಅಲ್ಲಾಹು ಈ ಬೆಂಕಿಯನ್ನು ನಿಯಂತ್ರಿಸುವುದಾದರೆ ನೀವು ಒಮ್ಮೆ ಈ ಬೆಂಕಿಯ ಒಳಗೆ ಪ್ರವೇಶಿಸಿರಿ, ನಂತರ ನಿಮ್ಮ ಶರೀರಕ್ಕೆ ಏನು ಸಂಭವಿಸದೇ ಇದ್ದರೆ ಅಲ್ಲಾಹು ಈ ಬೆಂಕಿಯನ್ನು ನಿಯಂತ್ರಿಸುತ್ತಿದ್ದರೆ ನಾನು ನೀವು ಹೇಳುವುದು ಸತ್ಯ ಎಂದು ವಿಶ್ವಾಸವಿಡುತ್ತೇನೆ. ನೀವು ಬೆಂಕಿಯ ಒಳಗೆ ಪ್ರವೇಶಿಸಿದರೆ ನೀವು ಆರಾಧಿಸುವ ಅಲ್ಲಾಹು ನಿಮ್ಮನ್ನು ಈ ಬೆಂಕಿಯಿಂದ ಸುಟ್ಟು ಹಾಕದೇ ಇರುವನೇ? ಆಗ ಮಹಾನರಾದ ಅಜ್ಮೀರ್ ಖ್ವಾಜರವರು ಅವನ ಸವಾಲಿಗೆ ಪ್ರತ್ಯುತ್ತರ ಕೊಡಲು ತೀರ್ಮಾನಿಸಿದರು. ಅಜ್ಮೀರ್ ಖ್ವಾಜರವರು ಅಲ್ಲಿ ನೆರೆದಿದ್ದ ಅಗ್ನಿ ಆರಾಧಕ ಕೂಟದಲ್ಲಿ ನಿಂತಿದ್ದ ಒಬ್ಬ ಯುವಕನ ಕೈ ಹಿಡಿದರು. ನಂತರ ಪರಿಶುದ್ಧ ಕುರ್ಆನಿನ ಒಂದು ಸೂಕ್ತವನ್ನು ಓದಿದರು. ಕುಲ್ನಾ ಯಾ ನಾರು ಕೂನಿ ಬರ್ದನ್ ವಸಲಾಮನ್ ಅಲಾ ಇಬ್ರಾಹಿಂ. ನಾವು ಹೇಳಿದೆವು, ಓ ಅಗ್ನಿಯೇ, ಇಬ್ರಾಹೀಮರ ಪಾಲಿಗೆ ತಣ್ಣಗಾಗು, ಸುರಕ್ಷೆಯಾಗು. ಕುರ್ಆನಿನ ಈ ಸೂಕ್ತವನ್ನು ಓದಿ ಆ ಯುವಕನ ಕೈ ಹಿಡಿದು ಬೆಂಕಿಯ ಮೇಲೆ ಕಾಲಿಟ್ಟರು. ಇದನ್ನು ಕಂಡಾಗ ನಾಲ್ಕು ಸುತ್ತಲೂ ನಿಂತ ಜನರು ಹೆದರುತ್ತಾ ಅಟ್ಟಹಾಸದಿಂದ ಬೊಬ್ಬೆ ಹಾಕತೊಡಗಿದರು. ಜನರ ರೋದನೆ ಮುಗಿಲು ಮುಟ್ಟಿತ್ತು. ಅಜ್ಮೀರ್ ಖ್ವಾಜರವರು ಆ ಯುವಕನನ್ನು ಹಿಡಿದುಕೊಂಡು ನೇರವಾಗಿ ಬೆಂಕಿಯ ಒಳಗೆ ಪ್ರವೇಶಿಸಿ ತುಂಬಾ ಹೊತ್ತು ಬೆಂಕಿಯ ಕೆಂಡದೊಳಗೆ ನಿಂತರು. ಕೆಲವು ಸಮಯದ ನಂತರ ಅಜ್ಮೀರ್ ಖ್ವಾಜ ಮತ್ತು ಆ ಯುವಕ ಆ ಬೆಂಕಿಯ ಒಳಗಿನಿಂದ ಸುರಕ್ಷಿತವಾಗಿ ಹೊರಬಂದರು. ಆಗ ಅಲ್ಲಿದ್ದ ಊರವರು ಬಂದು ಆ ಯುವಕನೊಂದಿಗೆ ಕೇಳಿದರು, ನಿಮಗೆ ಬೆಂಕಿಯ ಒಳಗೆ ಏನು ಸಂಭವಿಸಿತು? ಆಗ ಯುವಕ ಹೇಳುತ್ತಾನೆ, ಏನೂ ಸಂಭವಿಸಲಿಲ್ಲ. ನಾವು ಆ ಬೆಂಕಿಯೊಳಗೆ ಪ್ರವೇಶಿಸಿದಾಗ ನೋಡಲು ಸುಂದರವಾದ ಒಂದು ತೋಟ ಇತ್ತು. ಅಲ್ಲಿ ತೋಟಗಳು ಮತ್ತು ಹಣ್ಣು ಹಂಪಲುಗಳು ಇತ್ತು. ನಮಗೆ ಏನೂ ಕೂಡ ಸಂಭವಿಸಲಿಲ್ಲ. ಇದನ್ನು ಕೇಳಿದಾಗ ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾಹ್ ವ ಅಶ್ಹದು ಅನ್ನ ಮುಹಮ್ಮದನ್ ರಸೂಲುಲ್ಲಾ ಎಂದು ಇಸ್ಲಾಮಿನ ಶಹಾದತ್ ಕಲಿಮಾ ಉಚ್ಚರಿಸುತ್ತಾ ಆ ಯುವಕ ಮತ್ತು ಅಲ್ಲಿ ಸೇರಿದ ಜನರೆಲ್ಲರೂ ಇಸ್ಲಾಂ ಧರ್ಮವನ್ನು ಸ್ವೀಕರಿಸುತ್ತಾರೆ. ನಂತರ ಅಜ್ಮೀರ್ ಖ್ವಾಜರೊಂದಿಗೆ ಬೆಂಕಿಯ ಒಳಗೆ ಹೋದ ಯುವಕನಿಗೆ ಇಬ್ರಾಹೀಂ ಎಂಬ ಹೆಸರನ್ನು ಇಡಲಾಯಿತು. ಮಹಾನರಾದ ಅಜ್ಮೀರ್ ಖ್ವಾಜರವರು ನಡೆಸಿದ ದೀನಿ ದಅವಾದ ಮೂಲಕ ಭಾರತ ದೇಶದಲ್ಲಿಯೂ ಅನೇಕ ಮಂದಿ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡಿದ್ದಾರೆ. ಅಂತಹ ಅಲ್ಲಾಹನ ಇಷ್ಟದಾಸರು ನಮಾಜ್ ಮಾಡಿದ ಮಸೀದಿಯನ್ನೇ ಕೆಡವಲು ಬೇಕಾಗಿ ಇಂದು ಕೆಲವು ಫ್ಯಾಸಿಸ್ಟ್ ದುಷ್ಟಶಕ್ತಿಗಳು ಶ್ರಮಿಸುತ್ತಿದ್ದಾರೆ. ಅವರೊಂದಿಗೆ ನಾನು ಹೇಳುವುದು ಇಷ್ಟು ಮಾತ್ರ, ಅಲ್ಲಾಹನ ಮಸೀದಿಯನ್ನು ನೀವು ಕೆಡವಲು ಹೊರಟರೆ ಅಲ್ಲಾಹನು ನಿಮ್ಮನ್ನು ಸುಮ್ಮನೆ ಬಿಡಲಾರನು. ಅದರ ಶಿಕ್ಷೆ ಅಲ್ಲಾಹು ಈ ಭೂಮಿಲೋಕದಲ್ಲೂ ಹಾಗೆ ಪರಲೋಕದಲ್ಲಿ ಎರಡು ಕಡೆಯೂ ಕೊಡುವನು.